ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸೋಣ. ದುರ್ಯೋಧನ ಪಾಂಡವರು ಬರ್ತಾರೆ ಅನ್ನೋದನ್ನು ಕೇಳಿ ತುಂಬ ಸಿಟ್ಟಾಗಿರ್ತಾನೆ. ಜೊತೆಗೆ ಅವರಿಗೆ ಸಾಮ್ರಾಜ್ಯದಲ್ಲೂ ಕೂಡ ಭಾಗ ಹೋಗುತ್ತೆ ಅಂತ ಒಂದು ರೀತಿಯ ಬೇಜಾರು ಆಗಿರುತ್ತೆ. ಆ ಪರಮಪೂಜ್ಯ ಮಾತೆ ಅನ್ನಿಸ್ಕೊಂಡ ಸತ್ಯವತಿನಲ್ಲಿ ಏನಾದರೂ ಹೇಳಿಕೊಂಡು ಏನಾದರೂ ದಾರಿಯನ್ನು ಕಂಡ್ಕೋಬೇಕು ಅಂತ ಅವನು ಆಕೆಯನ್ನು ಭೇಟಿಯಾಗೋಕ್ಕೆ ಬರ್ತಾನೆ. ಏಕೆಂದರೆ ಭೀಷ್ಮರು ಆಕೆಯನ್ನು ಕಾಣಲಿಕ್ಕೆ ನಾನು ಹೋಗ್ತೀನಿ ಅಂತ ಹೇಳಿರ್ತಾರೆ. ಅವರು ಬಂದು ಏನಾದರೂ ಕೇಳಿ ತನಗಿಷ್ಟವಾದದ್ದು ಏನಾದರೂ ಘಟಿಸಬಹುದು ಅಂತ ಹೇಳಿಬಿಟ್ಟು ಇವನು ಅವ್ರಿಗಿಂತ ಮೊದಲೇ ಆಕೆಯನ್ನು ನೋಡಲಿಕ್ಕೆ ಬರ್ತಾನೆ. ಆಕೆ ಹತ್ರ ಕೂಡ ತನ್ನ ಒಂದು ಅಭಿಪ್ರಾಯವನ್ನು ಹೇಳ್ಕೊತ ಹೋಗ್ತಾನೆ. ಅವನು ಹೇಳ್ತಾನೆ, ಪರಮಪೂಜ್ಯ ಮಾತೆ, ನನ್ನನ್ನು ಕಾಪಾಡಿ ಕುರುವಂಶದ ಸಾಮ್ರಾಜ್ಯದ ರಕ್ಷಾದೇವತೆ ಆಗಿದ್ದೀರ ನೀವು. ಪಾಂಡವರನ್ನು ಇಲ್ಲಿಗೆ ಬರೋಕ್ಕೆ ಬಿಟ್ಟರೆ ನಾವು ಬದುಕೋಕ್ಕಾಗೋದಿಲ್ಲ. ಆಗ ನಾವು ಹಸ್ತಿನಾಪುರವನ್ನು ಬಿಡಬೇಕಾಗತ್ತೆ. ನನ್ನನ್ನು ಮತ್ತು ನನ್ನ ತಮ್ಮಂದ್ರನ್ನು ನಾಶ ಮಾಡಬೇಡಿ ಅಂತ. ಆಗ ಆ ಪರಮಪೂಜ್ಯ ಮಾತೆ ಶಾಂತವಾಗಿ ಕಿರುನಗೆ ನಗುತ್ತಾಳೆ. ಆಮೇಲೆ ಹೇಳ್ತಾಳೆ, ದುರ್ಯೋಧನ, ನೀನು ಯಾಕಪ್ಪ ಪ್ರಳಯದ ಚಿತ್ರವನ್ನೇ ನೋಡ್ತಾ ಇದೀಯಾ? ಅಂತಹ ಕಾಳಕೃತ್ಯ ಈಗ ಏನಾಗಿದೆ? ಅವರು ಕೂಡ ನಿನಗೆ ಅಣ್ಣ ತಮ್ಮಂದ್ರೇನೆ. ನಿನಗಿಂತ ಮೊದಲು ಅವರಿಗೆ ಭರತ ಚಕ್ರವರ್ತಿಯ ಸಿಂಹಾಸನದ ಅಧಿಕಾರ ಹೋಗಬೇಕು. ಅವರು ಬೇಕಾದಷ್ಟು ಸಂಕಟವನ್ನು ಅನುಭವಿಸಿದ್ದಾರೆ. ಅವರು ತಂದೆ ಮನೆಯಲ್ಲಿ ಅವ್ರಿಗೆ ಒಂದು ಗೌರವದ ಸ್ಥಾನ ಸಿಗೋದು ಬೇಡವಾ ಅಂತ ಮನ ಕರಗೋ ಹಾಗೆ ಆಕೆ ಈ ಪ್ರಶ್ನೆಯನ್ನು ಕೇಳಿದ್ರೂ ಕೂಡ ದುರ್ಯೋಧನನ ಮನಸ್ಸು ಕರಗೋದಿಲ್ಲ. ಎಂದಿನ ಹಾಗೆ ಅವನು ತನ್ನ ಮೂತಿಯನ್ನು ತಿರುಗಿಸ್ಕೊಳ್ತಾನೆ. ಆಗ ಹೇಳ್ತಾನೆ, ಪೂಜ್ಯ ಮಾತೆ, ಹಸ್ತಿನಾಪುರದಲ್ಲಿ ಅವ್ರಿಗೆ ಸ್ಥಾನ ಇಲ್ಲ. ಎಲ್ಲರಿಗಿಂತ ಹೆಚ್ಚಾಗಿ ನಿಮಗೆ ಚೆನ್ನಾಗಿ ಗೊತ್ತಿದೆ ಸತ್ಯ. ಅದೇನು ಅಂದರೆ ಅವರು ಪಾಂಡುವಿನ ಮಕ್ಕಳೇ ಅಲ್ಲ. ನಮ್ಮ ಕುಟುಂಬದಲ್ಲಾಗಲಿ ಹಸ್ತಿನಾಪುರದಲ್ಲಾಗಲಿ ಅವ್ರಿಗೆ ಸ್ಥಾನ ಇಲ್ಲ. ದುರ್ಯೋಧನನ ನಿಗ್ರಹ ತಪ್ಪಿ ಬಾಯಿಗೆ ಬಂದದ್ದನ್ನು ಈ ಥರ ಎಲ್ಲ ಹೇಳಿಬಿಟ್ಟ. ಇದನ್ನು ಕೇಳಿ ಆ ವೃದ್ಧೆಯ ಮುಖದಲ್ಲಿ ಗಾಢವಾದ ದುಃಖದ ಮೋಡ ಕವಿಯುತ್ತೆ. ಈ ದುರ್ಯೋಧನನ ದುಷ್ಟವಾಕು ಅವಳ ಹೃದಯವನ್ನು ಚೂರು ಚೂರಾಗಿ ಮಾಡುತ್ತೆ. ಆದರೂ ಕೂಡ ಅನಂತ ಕರುಣೆಯಿಂದ ಆಕೆ ದುರ್ಯೋಧನನ ಕಡೆಗೆ ನೋಡ್ತಾಳೆ. ಆಮೇಲೆ ದುಃಖದಿಂದ ಬೆಂದ ಧ್ವನಿಯಲ್ಲಿ ಹೇಳ್ತಾಳೆ, ಮಗು, ನಿನ್ನ ಕೋಪವನ್ನು ತಡ್ಕೊಳ್ಳೋದನ್ನು ನೀನು ಯಾವಾಗಪ್ಪ ಕಲಿತೀಯಾ? ನಿನ್ನ ಮಾತ್ಸರ್ಯ, ಅಸೂಯೆ, ದ್ವೇಷಗಳನ್ನು ಯಾವಾಗ ಗೆಲ್ತೀಯಾ ಅಂತ. ದುರ್ಯೋಧನನಿಗೆ ಏನು ಹೇಳಬೇಕು ಅಂತ ದಿಕ್ಕು ತೋಚೋದಿಲ್ಲ. ಅವನು ಆ ಮಾತೆ ತನ್ನ ಮಾತನ್ನು ಒಪ್ಕೊಳ್ತಾಳೆ ಅಂತ ಬಂದಿರ್ತಾನೆ. ಆದರೆ ಇಲ್ಲಿ ನೋಡಿದ್ರೆ ಆಕೆ ವಿರುದ್ಧವಾಗಿ ಹೇಳ್ತಾ ಇದ್ದಾಳೆ. ಅವನು ಹೇಳ್ತಾನೆ, ನಾನು ಪಾಂಡವರನ್ನು ದ್ವೇಷಿಸ್ತೀನಿ, ನಾನು ಸಾಯಬೇಕು ಇಲ್ಲ ಅವ್ರು ಸಾಯಬೇಕು ಅಂತಾನೆ. ಆಗ ಆಕೆ ಹೇಳ್ತಾಳೆ, ನೋಡು, ಆ ಥರ ಸಾಯೋ ಮಾತಾಡಬೇಡ, ನೀವೆಲ್ಲರೂ ಸ್ನೇಹದಿಂದ ಬದುಕಬೇಕು.
ಅಂಥೇಳ್ಬಿಟ್ಟು. ನೀನು ಏನು ಮಾಡ್ತಾ ಇದೆಯಾ ಗೊತ್ತಾ ಮಗು, ಹಳೆ ಗಾಯ ಆಗಲೇ ಒಂದು ಮಾದು ಹೋಗಿದೆ ಅಂತ ನಾನು ಅಂದ್ಕೊಂಡಿದ್ದೆ, ಆದರೆ ನೀನು ಈಗ ಅದನ್ನು ಮತ್ತೆ ಕೆರೆದು ಇನ್ನೂ ಹೆಚ್ಚು ಗಾಯ ಮಾಡ್ತಾ ಇದೀಯಾ ಅಂತ ಹೇಳ್ತಾಳೆ. ಈ ಮಾತನ್ನು ಆಡ್ತಾ ಆಡ್ತಾ ಆಕೆಯ ಕಣ್ಣುಗಳಿಂದ ಕಂಬನಿ ಜಾರಿ ಬೀಳುತ್ತೆ. ಆಕೆಯ ಮುಖದಲ್ಲಿ ಸ್ಪಷ್ಟವಾಗಿ ಕಾಣ್ಬರ್ತಿದ್ದ ಸಂಕಟವನ್ನು ದುರ್ಯೋಧನ ನೋಡ್ತಾನೆ, ಬೆರಗಾಗ್ತಾನೆ. ಮತ್ತು ಆಕೆ ಹೇಳ್ತಾಳೆ, ದುರ್ಯೋಧನ, ನಿನಗೆ ವಯಸ್ಸಾಯಿತು, ಈಗಲಾದರೂ ನಿನಗೆ ಪರಿಸ್ಥಿತಿ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ. ಪಾಂಡವರ ಬಗ್ಗೆ ನನ್ನ ಬಗ್ಗೆ ನೀನು ತುಂಬ ಕಠೋರವಾದ ಮಾತನ್ನು ಆಡ್ಬಿಟ್ಟಿದೀಯಾ. ಭೀಷ್ಮನಿಗೆ ಈ ಮಾತನ್ನು ಹೇಳಿದರೆ ಅವನು ಏನು ಮಾಡ್ತಿದ್ನೋ ಗೊತ್ತಿಲ್ಲ. ನಾನು ಅನಾಥಳು, ಅಬಲಳು, ಜೊತೆಗೆ ವೃದ್ಧಾಪ್ಯದಿಂದ ಕುಗ್ಗಿದ್ದೀನಿ ಅಂತ ಹೇಳ್ತಾಳೆ. ಆಗ ದುರ್ಯೋಧನ ಹೇಳ್ತಾನೆ, ಅಮ್ಮ, ಎಲ್ಲರೂ ನನ್ನ ವಿರುದ್ಧ ಹೇಗೆ ಪಿತೂರಿ ಮಾಡ್ತಾ ಇದ್ದಾರೆ ಅಂತ ನಿಮಗೆ ಗೊತ್ತಾಗ್ತಾ ಇಲ್ವಾ ಅಂತ. ಆಗ ಸತ್ಯವತಿ ಹೇಳ್ತಾಳೆ, ಅದು ನಿಜ ಅಲ್ಲ ಮಗು, ಹಸ್ತಿನಾಪುರದ ಸಿಂಹಾಸನ ನಿನ್ನದೇ ಅನ್ನೋ ಹಾಗೆ ನೀನು ತಿಳ್ಕೊಂಡ್ಬಿಟ್ಟಿದ್ಯಾ. ನಿಮ್ಗೆ ಯಾರಿಗೂ ಹಳೆ ಕಥೆಯನ್ನು ನಾನು ಹೇಳಿಲ್ಲ. ಈ ಕತೆ ಭೀಷ್ಮನಿಗೆ ಮತ್ತು ದ್ವೈಪಾಯನಿಗೆ ಇಬ್ಬರಿಗೆ ಮಾತ್ರ ಗೊತ್ತು, ಬೇರೆ ಯಾರಿಗೂ ಗೊತ್ತಿಲ್ಲ. ಈ ಅರವತ್ತು ವರ್ಷ ಹಸ್ತಿನಾಪುರದ ರಾಜ್ಯವನ್ನು ನಾವು ಹೇಗೆ ಕಟ್ಟಿದ್ದೀವಿ, ಹೇಗೆ ಕಾಪಾಡಿದ್ದೀವಿ ಅಂತ ನಿನಗೆ ಗೊತ್ತಾ ಅಂತ ಕೇಳ್ತಾಳೆ. ದುರ್ಯೋಧನನಿಗೆ ಕುತೂಹಲ ಆಗುತ್ತೆ. ಈ ಉದ್ರೇಕ ಬರದಲ್ಲಿ ತಾಯಿ ತನಗೆ ಯಾವುದೋ ಮಹತ್ವದ ರಹಸ್ಯವನ್ನು ಹೇಳ್ತಾಳೆ ಅಂತ ಅಂದ್ಕೊಳ್ತಾನೆ. ಆಸೆಯಿಂದ ಅವನ ಮುಖವನ್ನು ಸತ್ಯವತಿ ನೋಡ್ತಾಳೆ. ಆಕೆಯ ಕಣ್ಣಿನ ಮುಂದೆ ಒಂದು ಮಬ್ಬು ಹಾದು ಹೋದ ಹಂಗಾಗತ್ತೆ. ಆಮೇಲೆ ದುಃಖ ತುಂಬಿದ ಧ್ವನಿಯಲ್ಲಿ ಹೇಳ್ತಾಳೆ, ಮಗು, ನಾನು ಹೇಳೋದನ್ನು ಕೇಳಪ್ಪ. ಹಸ್ತಿನಾಪುರದ ಸಿಂಹಾಸನದ ಬಗ್ಗೆ ಮಾತಾಡ್ತಾ ಇದೆಯಲ್ಲ, ಆ ಸಿಂಹಾಸನವನ್ನು ಹೇಗೆ ಕಟ್ಟಿದ್ರು ಅನ್ನೋದನ್ನು ನೀನು ಮರಿಬಾರ್ದು. ಅದೊಂದು ತೀರಾ ಹಳೆಯ ಕತೆ ಅಂತ ಹೇಳಿಬಿಟ್ಟು ಕಣ್ಣನ್ನು ಮುಚ್ಕೊಳ್ತಾಳೆ. ಆಕೆಯ ಕಣ್ಣಿಂದ ಕಂಬನಿ ಹರಿದು ಬರ್ತಾ ಇರುತ್ತೆ. ಹೇಳ್ತಾಳೆ, ನೋಡು ಮಗು, ನಾನೊಬ್ಬ ಬೆಸ್ತರ ಹುಡುಗಿ. ನನ್ನ ಪ್ರಭು ಅಂದರೆ ಶಂತನು ಚಕ್ರವರ್ತಿ, ನಿಮ್ಮ ಅಜ್ಜ ಆಗಬೇಕು ಅವರು. ಅವರು ಆರ್ಯಾವರ್ತದ ಈ ಮಹಾಸಿಂಹಾಸನಕ್ಕೆ ನನ್ನನ್ನು ಎತ್ತಿ ತಂದು ಕೂಡಿಸ್ತಾರೆ. ಅವರ ಪ್ರಾಣ ಹೋಗ್ತಾ ಇದ್ದ ಕಾಲದಲ್ಲಿ ನನ್ನನ್ನು ಕರೆದು ಹೇಳಿದ್ರು, ದೇವಿ, ನನಗೆ ಮಾತು ಕೊಡು, ನಮ್ಮ ತಂದೆಯಿಂದ ನಾನು ಈ ಧರ್ಮ ಸಾಮ್ರಾಜ್ಯವನ್ನು ಪಡ್ಕೊಂಡಿದ್ದೀನಿ. ಈ ವೈಭವೋಪೇತವಾದ ಸಾಮ್ರಾಟ್ ಪ್ರದೀಪನ ಸಂಪ್ರದಾಯಗಳನ್ನು ನಡೆಸ್ಕೊಂಡು ಬಂದಿದ್ದೀನಿ. ಈಗ ಅದಕ್ಕೆ ಆಪತ್ತು ಬಂದಿದೆ. ಏಕೆಂದರೆ ಭೀಷ್ಮ ಮದುವೆ ಆಗೋದಿಲ್ಲ, ಅವನು ಪಟ್ಟಕ್ಕೂ ಬರೋದಿಲ್ಲ. ಇನ್ನು ನಿನ್ನ ಮಕ್ಕಳು ಇನ್ನೂ ಚಿಕ್ಕವರು, ಆದ್ದರಿಂದ ಈ ಸಾಮ್ರಾಜ್ಯದ ಭಾರ ನಿನ್ನ ಮೇಲೆ ಬೀಳುತ್ತೆ. ಮಾತೆ ಈ ಮಾತುಗಳನ್ನು ಹೇಳ್ತಾ ಹೇಳ್ತಾ ಮತ್ತೆ ದುಃಖದಿಂದ ಕುಗ್ಗಿ ಹೋಗ್ತಾಳೆ. ಗಂಟಲನ್ನು ಸರಿ ಮಾಡ್ಕೊಂಡು ಮತ್ತೆ ಹೇಳೋಕ್ಕೆ ಶುರು ಮಾಡ್ತಾಳೆ. ನನ್ನ ಪ್ರಭು ನನ್ನ ಕೈ ಹಿಡ್ಕೊಂಡು ಹೇಳ್ತಾ ಹೋದರು, ಕುರುವಂಶದ ಸಂಪ್ರದಾಯಗಳನ್ನು ನಾನು ನಡೆಸ್ತೀನಿ ಅಂತ ನನಗೆ ನೀನು ಮಾತು ಕೊಡು ದೇವಿ.
ಮೊದಲಿಗೆ ಇಲ್ಲಿ ಏನೂ ಇರಲಿಲ್ಲ. ಧರ್ಮದ ಅಧಿಕಾರವನ್ನು ಭರತವಂಶದ ದೊರೆಗಳು ಸ್ಥಾಪನೆ ಮಾಡಿದ್ರು. ಬಡವರನ್ನು ಮತ್ತು ದಿಕ್ಕಿಲ್ಲದವರನ್ನು ಅವರು ಎಂದೂ ಕೈಬಿಟ್ಟಿಲ್ಲ. ವಿದ್ವಾಂಸರು, ಸಾತ್ವಿಕ ಜೀವಿಗಳು ಎಂದೂ ದಾರಿದ್ರ್ಯಕ್ಕೆ ಸಿಗದ ಹಾಗೆ ನೋಡಿಕೊಂಡಿದ್ದಾರೆ. ವೇದಾಧ್ಯಯನ ಸಂಪನ್ನರಾದ ಬ್ರಾಹ್ಮಣರು ಮತ್ತು ಸಮೃದ್ಧಿಯನ್ನು ಕೊಡೋ ಹಸುಗಳು, ಪುಣ್ಯಶೀಲೆಯರಾದ ಹೆಂಗಸರು ರಕ್ಷಿತರಾಗಿರಬೇಕು ಅಂತ ಅವರು ಬಹಳ ಎಚ್ಚರಿಕೆ ವಹಿಸಿದ್ದಾರೆ. ರೈತರು ನಿರ್ಭಯವಾಗಿ ತಮ್ಮ ಕಷ್ಟದಿಂದ ದೊರೆತ ಫಲವನ್ನು ಅನುಭವಿಸೋ ಹಾಗೆ ರಕ್ಷಣೆ ನೀಡಿದ್ದಾರೆ. ಬಲಿಷ್ಠರು ದುರ್ಬಲರನ್ನು ತುಳಿದಿರೋ ಹಾಗೆ, ಅವ್ರ ಮೇಲೆ ದೌರ್ಜನ್ಯ ಮಾಡದ ಹಾಗೆ ನೋಡಿಕೊಂಡಿದ್ದಾರೆ. ನಮ್ಮ ದಂಡು ತುಂಟರನ್ನು ದುಷ್ಟರನ್ನು ದಮನ ಮಾಡಿ ದಲಿತರನ್ನು ಶೋಷಿತರನ್ನು ರಕ್ಷಣೆ ಮಾಡಿದೆ. ಕಪ್ಪ ಕೊಟ್ಟು ಯಾರು ಅದರಿಂದ ವೃದ್ಧಿ ಆಗಬಹುದು ಅಂಥವರಿಂದ ಮಾತ್ರ ನಾವು ಕಪ್ಪಗಳನ್ನು ಪಡೆದಿದ್ದೀವಿ. ಇದು ಕುರುವಂಶದ ಸಾಮ್ರಾಜ್ಯದ ಅರ್ಥ. ಈ ಸಂಪ್ರದಾಯಗಳನ್ನು ಬಿಡೋದಿಲ್ಲ, ಪಾಲಿಸ್ತೀನಿ ಅಂತ ನನಗೆ ಮಾತು ಕೊಡು. ಅಂದರೆ ಈ ಮಾತುಗಳೆಲ್ಲ ಶಂತನು ಚಕ್ರವರ್ತಿ ಸತ್ಯವತಿಗೆ ಹೇಳಿರ್ತಾನೆ. ಈ ಮಾತನ್ನು ನೆನೆಸ್ಕೊಳ್ತಾ ಮಾತೆಯ ಕಣ್ಣಿನಿಂದ ಕಂಬನಿ ಉದುರ್ತಾ ಇರುತ್ತೆ. ಕಂಬನಿಗಳನ್ನು ಒರೆಸ್ಕೊಂಡು ಆಕೆ ಮತ್ತೆ ಹೇಳ್ತಾಳೆ, ನಾನು ಪ್ರಭುವಿಗೆ ಮಾತು ಕೊಟ್ಟೆ, ಅವರು ಸಂತೋಷದಿಂದ ಪ್ರಾಣ ಬಿಟ್ಟರು. ಈ ಮಾತನ್ನು ಹೇಳ್ತಾ ಮತ್ತೆ ಉಕ್ಕಿ ಬಂದ ಕಣ್ಣೀರನ್ನು ಆಕೆ ತೊಳ್ಕೊತಾಳೆ, ಒರೆಸ್ಕೊತಾಳೆ, ಮನಸ್ಸನ್ನು ಸ್ಥಿಮಿತಕ್ಕೆ ತಂದ್ಕೊಳ್ತಾಳೆ. ಹೇಳ್ತಾಳೆ, ಮಗು, ಇಷ್ಟು ದುರ್ಬಲೆ ಆಗಿದ್ದರೂ ಕೂಡ ನಾನು ಅಂದಿನಿಂದ ಇಂದಿನವರೆಗೂ ಒಂದೇ ಲಕ್ಷ್ಯವನ್ನು ಇಟ್ಕೊಂಡಿದ್ದೀನಿ. ಅದೇನು ಅಂದರೆ, ನನ್ನ ಸ್ವಾಮಿ ಕುಳಿತಿದ್ದ ಆ ಸಿಂಹಾಸನ, ಆ ಸಂಪ್ರದಾಯಗಳನ್ನು ಮತ್ತು ಧರ್ಮವನ್ನು ಅವಿಚ್ಛಿನ್ನವಾಗಿ ಪಾಲಿಸ್ಕೊಂಡು ಬರಬೇಕು, ನಿನಗೆ ಗೊತ್ತಾ ಅಂತ ಹೇಳಿಬಿಟ್ಟು ಸುಮ್ಮನಾಗ್ತಾಳೆ. ಕಣ್ಣು ಅಗಲಿಸ್ಕೊಂಡು ಆಕೆಯ ಇಷ್ಟೊಂದು ಸುಸಂಸ್ಕೃತವಾದ ಧ್ವನಿಯನ್ನು ದುರ್ಯೋಧನ ಕೇಳ್ತಾನೇ ಇರ್ತಾನೆ. ಸ್ವಲ್ಪ ಹೊತ್ತು ಸುಮ್ಮನೆ ಇರ್ತಾಳೆ ಮಾತೆ, ಮತ್ತೆ ಮುಂದುವರಿಸ್ತಾಳೆ, ಮಗು, ಹಸ್ತಿನಾಪುರ ಮೊದಲಿನ ಹಾಗೆ ಬಲವಾಗಿದೆ, ಅದನ್ನು ಆಳಬೇಕು ಅಂತ ನೀನು ಅಂದ್ಕೊಂಡಿದ್ದೀಯ. ಆದರೆ ಅದನ್ನು ಇಂಥ ಸ್ಥಿತಿಲಿಡೋಕ್ಕೆ ಭೀಷ್ಮ ಮತ್ತು ನಾನು ಎಷ್ಟು ಕಷ್ಟಪಟ್ಟಿದ್ದೀವಿ ನಿನಗೆ ಗೊತ್ತಾ? ಭೀಷ್ಮ ಸಿಂಹಾಸನವನ್ನು ಬೇಡ ಅಂದ, ಮದುವೆ ಮಾಡ್ಕೊ ಅಂದರೆ ಮಾಡ್ಕೊಳ್ಳಲ್ಲ ಅಂದ, ಒಪ್ಪಲಿಲ್ಲ. ನನ್ನ ಮಕ್ಕಳು ಸಂತಾನ ಇಲ್ಲದೇ ಸತ್ತು ಹೋದರು. ಇನ್ನು ನೀನು ಭರತ ಚಕ್ರವರ್ತಿಯ ಸಂತಾನ ಅಂತ ನೀನು ಅಂದ್ಕೊಳ್ತಾ ಇದೀಯ, ಆದರೆ ಭರತ ಚಕ್ರವರ್ತಿಯ ಕೌರವ ಸಂತಾನ ಅವ್ರ ಜೊತೆಗೆ ಕೊನೆ ಆಗೋಗ್ಬಿಟ್ಟಿದೆ. ಪಾಂಡುವಿನ ಮಕ್ಕಳಿಗೆ ಎಷ್ಟು ಹಕ್ಕು ಇದೆಯೋ ಈ ಸಿಂಹಾಸನಕ್ಕೆ ನಿನಗೂ ಅಷ್ಟೇ ಇದೆ. ಹಾಗೆ ನಿನಗೆ ಎಷ್ಟು ಹಕ್ಕಿದೆಯೋ ಅವ್ರಿಗೂ ಅಷ್ಟೇ ಇದೆ. ಹಾಗೆ ನೋಡಿದ್ರೆ ಹಸ್ತಿನಾಪುರದ ಚಕ್ರವರ್ತಿಗಳ ಸಂತಾನ ನೀನೂ ಅಲ್ಲ, ಅವರೂ ಅಲ್ಲ. ಈ ಮಾತನ್ನು ಕೇಳಿ ದುರ್ಯೋಧನ ಬೆಚ್ಚಿ ಬೆರಗಾಗ್ತಾನೆ. ಆಮೇಲೆ ಏನಪ್ಪ ಇದು ಹೊಸ ವಿಚಾರ ಅಂತ ಹೇಳ್ಬಿಟ್ಟು ಆಕೆನೇ ನೋಡೋಕ್ಕೆ ಶುರು ಮಾಡ್ತಾನೆ. ಮತ್ತೆ ಸತ್ಯವತಿ ಮುಂದುವರಿಸ್ತಾಳೆ, ಆದರೆ ಪ್ರಭುವಿಗೆ ಕೊಟ್ಟಿದ್ದ ವಚನವನ್ನು ಪಾಲಿಸಬೇಕು ಅಂತ ನಾನು ನಿಶ್ಚಯ ಮಾಡಿದೆ. ಹಾಗಾಗಿ ನನ್ನ ಮಗ ದ್ವೈಪಾಯನನನ್ನು, ಅಂದರೆ ನೀವೆಲ್ಲರೂ ಸ್ವಾಮಿ ಗುರುದೇವ ಅಂತಿರಲ್ಲ, ಅವನನ್ನು ಕರೆದೆ ನನ್ನ ಮಗನ ವಿಧವೆಯರ ಜೊತೆಗೆ, ಅಂದರೆ ನನ್ನ ಸೊಸೆಯರ ಜೊತೆಗೆ ನಿಯೋಗವನ್ನು ಮಾಡೋಕ್ಕೆ ಹೇಳಿದೆ. ಅವನಿಗೆ ಹುಟ್ಟಿದ್ದು ನಿಮ್ಮ ತಂದೆ ಧೃತರಾಷ್ಟ್ರ ಮತ್ತು ನಿಮ್ಮ ಚಿಕ್ಕಪ್ಪನಾದ ಪಾಂಡು. ಈ ರಹಸ್ಯ ಯಾರಿಗೂ ತಿಳಿದೇ ಇರೋ ಹಾಗೆ ಗೌಪ್ಯವಾಗಿ ಇಟ್ಟಿದ್ದೀನಿ. ನೀವೆಲ್ಲರೂ ಅಕ್ರಮ ಸಂತಾನ ಅಂತ ಅನ್ನಿಸ್ಕೊಳ್ಳೋದು ನನಗಿಷ್ಟ ಇರಲಿಲ್ಲ. ಹಾಗಾದರೆ ಅಂತಃಕಲಹ ಆಗಿ ಕುರು ಸಾಮ್ರಾಜ್ಯ ನಾಶ ಆಗುತ್ತೆ ಅಂತ ನಾನು ಇದನ್ನು ಯಾರಿಗೂ ಹೇಳಿರಲಿಲ್ಲ ಅಂತ ಹೇಳ್ತಾಳೆ. ದುರ್ಯೋಧನ ಮಧ್ಯೆ ಮಾತಾಡಲಿಕ್ಕೆ ಅಂತ ಹೋಗ್ತಾನೆ. ಆದರೆ ಆ ಪರಮ ಪೂಜ್ಯ ಮಾತೆ ಮತ್ತೆ ಕೈ ಎತ್ತುತ್ತಾಳೆ, ಕಂಬನಿ ಒರೆಸ್ಕೊಳ್ತಾಳೆ. ಇನ್ನು ನನ್ನ ಮಾತು ಮುಗುದಿಲ್ಲ, ಕೇಳಿಸ್ಕೊ ನಿನ್ನ ಮಾತನ್ನು ಅಂತ ಹೇಳ್ತಾಳೆ. ನೋಡು, ಹಿರಿಯ ಅಂದರೆ ನಿಮ್ಮ ತಂದೆ ಇದ್ನಲ್ಲ ಅವನು ಹಿರಿಯ, ಆದರೆ ಹುಟ್ಟು ಕುರುಡ, ಹಾಗಾಗಿ ಅವನು ಸಿಂಹಾಸನಕ್ಕೆ ಅರ್ಹ ಆಗಲಿಲ್ಲ. ಅವನ ಮಗ ನೀನು ಕೂಡ ಅರ್ಹ ಅಲ್ಲ, ನಮ್ಮ ಶಾಸ್ತ್ರ ನಿಯಮಗಳ ಪ್ರಕಾರ ನೀನೂ ಅಲ್ಲ. ಏಕೆಂತಂದರೆ ಹಿರಿಯ ಮಗನಿಗೆ ಪಟ್ಟ ಆಗಬೇಕು, ಅವನಿಗಾಗಿಲ್ಲ. ಹಾಗಾಗಿ ಅವನ ಮಗ ಆಗಿರೋದ್ರಿಂದ ನಿನಗೂ ಅದು ಸಿಕ್ಕೋದಿಲ್ಲ. ಅವನ ನಂತರ ಇರೋದು ಪಾಂಡು, ಹಾಗಾಗಿ ಪಾಂಡುವಿಗೆ ಪಟ್ಟ ಕಟ್ಟಿದ್ವಿ. ಆದರೆ ಅವನಿಗೂ ಕೂಡ ಸಂತಾನ ಯೋಗ ಅನ್ನೋದು ಇರಲಿಲ್ಲ. ನಾನು ಪ್ರಭುವಿಗೆ ಕೊಟ್ಟ ಮಾತನ್ನು ಉಳಿಸ್ಕೊಂಡ್ಲೇಬೇಕಾಗಿತ್ತು. ಹಾಗಾಗಿ ದ್ವೈಪಾಯನನ ಸಲಹೆಯಂತೆ ಪಾಂಡುವಿನ ಅಪ್ಪಣೆಯನ್ನು ಕೂಡ ಪಡ್ಕೊಂಡು ಪುರಾತನ ಸಂಪ್ರದಾಯದಂತೆ ಕುಂತಿ ಮಕ್ಕಳನ್ನು ಪಡೀಲಿಕ್ಕೆ ನಾನು ಅನುಮತಿ ಕೊಟ್ಟೆ. ದುರ್ಯೋಧನ, ನೀನು ಬಹಳ ಉದ್ರೇಕ ಸ್ವಭಾವದವನು, ತುಂಬ ಒರಟ. ಪಾಂಡವರಿಗೆ ಕುರುಸಿಂಹಾಸನಕ್ಕೆ ಅಧಿಕಾರ ಇಲ್ಲ ಅಂತ ನೀನು ಅನ್ನೋದಾದರೆ ನಿನಗೂ ಕೂಡ ಅಧಿಕಾರ ಇಲ್ಲ, ನಿನಗದು ಅರ್ಥ ಆಗ್ತಾ ಇಲ್ಲ. ನನ್ನಿಂದ ನಿಮ್ಮೆಲ್ಲರಿಗೂ ಈ ಪಿತ್ರಾರ್ಜಿತಕ್ಕೆ ಅಧಿಕಾರ ಇದೆ, ನಿಮ್ಗದು ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿ ಮತ್ತೆ ಮುಂದುವರಿಸ್ತಾಳೆ. ನೋಡು, ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ನಾನು ಮುದುಕಿ ಆಗಿದ್ದೀನಿ, ನಿಶಕ್ತಳಾಗಿದ್ದೀನಿ, ಆದರೂ ಕೂಡ ನನ್ನ ಪ್ರಭು ಅಪ್ಪಣೆ ಕೊಡಿಸಿದ ಸಂಪ್ರದಾಯವನ್ನು ನಾನು ನಡೆಸ್ತೀನಿ. ಈ ವಯಸ್ಸಲ್ಲೂ ನಿನಗೆ ಅರ್ಥ ಆಗ್ತಾ ಇಲ್ವಾ? ಕುರುಗಳ ಸಾಮ್ರಾಜ್ಯದ ಸ್ಥಾನ ಆರ್ಯಾವರ್ತದಲ್ಲಿ ಹೇಗಿದೆ, ಜನರಿಗೆ ಅದರಿಂದ ಎಷ್ಟು ಸುಖ ಆಗಿದೆ ಅಂಥೇಳಿ ಹೇಳ್ತಾಳೆ. ದುರ್ಯೋಧನನಿಗೆ ಆಕೆ ಮುಂದೆ ತಲೆ ಎತ್ತಿ ನಿಲ್ಲೋಕ್ಕೂ ಕೂಡ ಆಗೋದಿಲ್ಲ. ನೀರಲ್ಲಿ ಮುಳುಗ್ದ ಹಾಗೆ ಅವನ ಸ್ಥಿತಿಯಾಗಿರುತ್ತೆ. ಅಂದರೆ ಈಕೆ ತನಗೆ ಬೆಂಬಲವಾಗಿ ನಿಲ್ತಾಳೆ ಅಂತ ಹೇಳಿದ್ರೆ ಅದು ಕೂಡ ಈಗ ಸಾಧ್ಯ ಆಗಲಿಲ್ಲ. ಮತ್ತೆ ಮಾತೆ ಮುಂದುವರಿಸ್ತಾಳೆ. ಮಗು, ಬೇಡ್ಕೊಳ್ತಾ ಇದ್ದೀನಿ ನಾನು, ನಿನ್ನ ನ್ಯಾಯ ಮತ್ತು ಅನ್ಯಾಯಗಳನ್ನು ಯೋಚಿಸುವಾಗ ಚಕ್ರವರ್ತಿ ಭರತ ಸಾಮ್ರಾಜ್ಯವನ್ನು ನಿನಗೆ ವಹಿಸಿಕೊಡೋ ಆಸೆಯಿಂದ ಬದುಕಿರೋ ಈ ಬಡ ಮುದುಕಿಯನ್ನು ಕೂಡ ನೀನು ಸ್ವಲ್ಪ ನೆನೆಸ್ಕೊಪ್ಪ ಅಂತಾಳೆ. ತನ್ನ ಮಾತಿನ ಬರಕ್ಕೆ ತಾನೇ ಸೋಲ್ತಾಳೆ. ಕಣ್ಣಲ್ಲಿ ನೀರಿನ ಧಾರೆ ಹರಿತಾನೆ ಇರುತ್ತೆ. ದುರ್ಯೋಧನನಿಗೆ ಮಾತು ಹೊರಡೋದೇ ಇಲ್ಲ. ಇಬ್ಬರು ಸ್ವಲ್ಪ ಹೊತ್ತು ಸುಮ್ಮನೆ ಕೂತ್ಕೊಳ್ತಾರೆ. ಆಮೇಲೆ ಮಾತೆ ಕಣ್ಣೊರೆಸ್ಕೊಂಡು ಹೇಳ್ತಾಳೆ, ದುರ್ಯೋಧನ, ನಿನಗಾಗಲಿ ಪಾಂಡುಪುತ್ರರಿಗಾಗಲಿ ಅನ್ಯಾಯ ಮಾಡೋ ಮನಸ್ಸು ನಮಗಿಲ್ಲ. ಆದರೆ ನಿಮ್ಮಲ್ಲಿ ಯಾರ ಜನ್ಮವನ್ನು ಯಾರೂ ಪ್ರಶ್ನಿಸೋ ಹಾಗಿಲ್ಲ. ಏಕೆಂದರೆ ಆರ್ಯರ ಪ್ರಾಚೀನ ಸಂಪ್ರದಾಯಗಳ ಆಧಾರದಿಂದ ನೀವು ಹುಟ್ಟಿರೋದು.
ಅಂತ ಹೇಳ್ತಾಳೆ. ಹಸ್ತಿನಾಪುರದ ಅರಸರು ಪಾಲನೆ ಮಾಡಿರೋ ಈ ಧರ್ಮವನ್ನು ನಡೆಸ್ಕೊಂಡು ಹೋಗ್ತೀವಿ ಅನ್ನೋ ಪ್ರತಿಜ್ಞೆ ಬಗ್ಗೆ ನೀನು ಯೋಚನೆ ಮಾಡು. ನಾನು ಮತ್ತು ಭೀಷ್ಮ ಇಬ್ಬರು ನಿಶ್ಚಯ ಮಾಡಿದ್ದೀವಿ. ನೀನು ಹಸ್ತಿನಾಪುರಕ್ಕೆ ಯುವರಾಜ ಆಗಬೇಕು, ಯುಧಿಷ್ಠಿರ ರಾಜ ಆಗಬೇಕು. ಚಕ್ರವರ್ತಿ ಪಾಂಡುವಿನ ಮಕ್ಕಳಿಗೆ ಸಲ್ಲಬೇಕಾದ ಸ್ವಾಗತ ಈ ಹಸ್ತಿನಾಪುರದಲ್ಲಿ ಸನ್ ಸಲ್ಲೇ ಸಲ್ಲುತ್ತೆ. ದ್ವೇಷ ನಿನ್ನ ಕಣ್ಣನ್ನು ಕುರುಡಾಗಿಸ್ತಿರಲಿ. ನಿಮ್ಮಲ್ಲಿ ಶಾಂತಿ ಸೌಹಾರ್ದವನ್ನು ಭಗವಂತ ಕನಿಕರಿಸಲಿ. ಔದಾರ್ಯ ಇರಲಿ ನಿನ್ನ ಮನಸ್ಸಿನಲ್ಲಿ. ಕುರುಗಳ ಸಾಮ್ರಾಜ್ಯ ವೃದ್ಧಿ ಆಗಲಿ. ಇನ್ನು ಹೋಗು ಅಂಥೇಳಿ ಅಪ್ಪಣೆಯನ್ನು ಮಾಡ್ತಾಳೆ. ಅಂದರೆ ಅವನು ಪಾಂಡವರು ಇಲ್ಲಿ ಬರೋದೇ ಬೇಡ, ಹೇಗಾದರೂ ಮಾಡಿ ಅವ್ರನ್ನ ಕೊನೆಗಾಣಿಸ್ಬೇಕು ಅಂಥೇಳ ಒಂದು ಯೋಜನೆಯನ್ನು ಹಾಕ್ಕೊಂಡು ಬರ್ತಾನೆ. ಏಕೆ ಅಂತಂದರೆ ತಾನು ಮಾತ್ರ ಇದಕ್ಕೆ ನೇರ ಸಂತಾನ ಅಂತ ಅವನು ತಿಳ್ಕೊಂಡಿರ್ತಾನೆ. ಆದರೆ ಸತ್ಯವತಿ ಅವನಿಗೆ ಎಲ್ಲವನ್ನು ತಿಳಿಸಿ ಹೇಳ್ತಾಳೆ. ಪಾಂಡವರಾಗಲಿ ಕೌರವರಾಗಲಿ ಯಾರೂ ಕೂಡ ಭರತವನ ಒಂದು ಪರಂಪರೆಗೆ ಸೇರಿದವರು ಅಲ್ಲ ಅಂತ ಹೇಳ್ಬಿಟ್ಟು ಆಕೆ ತಿಳಿಸಿ ಹೇಳ್ತಾಳೆ. ಸದ್ಯಕ್ಕೆ ಕಥೆಯನ್ನು ಮುಕ್ತಾಯ ಮಾಡಿರ್ತೀನಿ. ನಮಸ್ಕಾರ.